ನೋಡು ಹೆಂಗ್ ಕುಂತ ನೋಡು ಹುಚ್ಚರ್ಗತಿ. ಇವನವನು ಒಂದು ದುಡಿದು ಗೊತ್ತಿಲ್ಲ, ಉಣ್ಣುದು ಗೊತ್ತಿಲ್ಲ ಚಂದಾಗಿ. ಯಾ ನಮೂನಿ ಆಗ್ಯಾನ ಅಲ್ಲ, ಏನಾರ ಆಗಿರ್ಬೇಕು ಇವಾಗ. ಈ ನಮೂನಿ ಕುಂದಿರ್ಬೇಕಾದ್ರೂ ವಿಚಾರ ಮಾಡ್ಕೊಂತ ನಾಲ್ಕು ದಿನದ ಹೊತ್ತಾತು. ನಾನು ರಗಡು ಒದರ್ತೀನಿ, ಒದರಾಡ್ತೀನಿ, ಯಾವ್ದನ್ನು ತಲೆಗೆ ಹಚ್ಕೊಳ್ಳವಲ್ಲ. ಯಾರಾರ ಮಾಡ್ಸ್ಯಾರೋ ಏನ್, ಎದ್ರ ಬಗ್ಗೆ ಯಾರ ತಲೆ ಕೆಡಿಸ್ಕೊಂಡಾನೋ. ಆ ಏ ಹುಚ್ಚು ನನ್ನ ಮಗನ, ಹಿಂಗ್ಯಾಕ್ ಕುಂತಿದ್ದಿಲ್ಲ?
ನಮ್ಮಪ್ಪ ನಾ ಕೇಳಿದ್ದು ಯಾವತ್ತೂ ಇಲ್ಲ ಅಂದಿಲ್ಲ, ಎಲ್ಲ ಕೊಡಿಸ್ಕೊತೆ ಬಂದಾನ. ಚಾರ್ಜರ್ ಗಾಡಿ ಬೇಕನ್ನಿ, ತೊಗೊಂಡು ಹಾಳಾಗಿ ಹೋಗಂದ. ಕಾರ್ ಬೇಕನ್ನಿ, ತೊಗೊಂಡು ಮೆರೆದಾಡ ಮಗನ ಅಂದ. ಇರಾವ್ ಒಬ್ಬ ಮಗ ಅಂತೇಳಿ ನಾ ಕೇಳಿದ್ದೆಲ್ಲ ಕೊಡಿಸ್ಕೊತೆ ಬಂದ, ಯಾವುದೂ ಇಲ್ಲ ಅಂದಿಲ್ಲ. ಈ ವಿಷಯ ಹೆಂಗೆ ಹೇಳ್ಬೇಕು ಅದು ಗೊತ್ತಾಗೋದು ನನಗೆ. ಇಂಥದ್ದು ಏನ್ರ ಹೇಳಿದ್ರೆ ನಮ್ಮಪ್ಪ ನನಗೆ ಏನು ಮೆಟ್ಟು ಹುಚ್ಚು ಹೊಡಿತಾನೋ, ಏನು ಮನೆ ಬಿಟ್ಟು ಹೊರಗೆ ಹಾಕ್ತಾನೋ, ಏನು ಮಾಡ್ತಾನೋ ಅನ್ನೋದು ತಿಳಿವಲ್ದು. ಹೆಂಗೆ ಹೇಳಿ ನಾ? ಆ ಸಿದ್ದಪ್ಪನ ಮಗಳ್ರೆ ನನ್ನ ಕಣ್ಣಾಗ ಕೂತು ತಕ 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 ಕುಣ್ದಂಗ ನಡೆಸ್ಯಾಳ. ಅಕ್ಕಿ ಮ್ಯಾಲ್ರಿ ಸಿಕ್ಕಂಗ ಮನಸ್ಸಾಗೈತಿ. ಅಕ್ಕಿನ ಹೋಗಿ ಕೇಳ್ಬೇಕತ್ತೀನಿ, ಆ ಧೈರ್ಯನೂ ಇಲ್ಲ. ಇವನಿಗೆ ನಮ್ಮ ಅಪ್ಪನ ಕರ್ಕೊಂಡು ಹೋಗಿ ಅವ್ರ ಅಪ್ಪನ ಪರಿಚಯ ಮಾಡಿ ಹೆಣ್ಣು ಕೇಳಿಸ್ಬೇಕತ್ತೀನಿ. ಈ ಮಗ ನಾನು ಬೆನ್ನು ಹತ್ತಾನೋ ಇಲ್ಲೋ ಅದು ತಿಳಿಯಲಾಗೈತಿ ನನಗೆ. ಏನು ಮಾಡಲಿ? ನಮ್ಮಪ್ಪರೇ ಊರಿಗೆ ಶ್ರೀಮಂತದಾನ. ಆ ಮಗ ನಮ್ಮ ಅಪ್ಪ ಹೇಳಿದ್ರೆ ಒಂದ ಮಾತಿಗೆ ಮಗಳನ್ನ ಕೊಟ್ಟು ಮನೆಗೆ ಕಳಿಸ್ತಾನ ಕರೆ. ಈ ಮಗ ಕೇಳ್ಬೇಕಲ್ಲ ಹೋಗಿ.
ಏಯ್, ನಾಲ್ಕು ದಿನದ ಹೊತ್ತಾತು, ಕುಂತ ಜಾಗ ಬಿಡವಲ್ಲಿ. ಏನಾಗ್ಯದ ನಿನಗ? ಏನಾರ ಆಗ್ಯದ?
ಏನಂತ ಹೇಳಿ ಅಪ್ಪನ, ಒಂದಿನಾರ ಹಿಂಗೆ ಮಾಡ್ದವದೇನೇನ?
ಹ್ಮ್
ಇಟ್ಟು ಸೈಲೆಂಟಾಗಿ ಯಾವಾಗಾರ ಕೂತಿದ್ ನೋಡಿ ಏನ?
ಹ್ಮ್ ಹ್ಮ್
ಕಾಲಾಗ ನಾಯಿ ಗೆರಿಕಿತ ಹತ್ತೋತದಾವ ನನಗೆ. ಆ ನಮನಿ ಓಡಾಡ್ತೀನಿ ನಾ. ಖರೆ ನಾಲ್ಕು ದಿವಸ ಆಯ್ತ ಮನ್ಕೊಂಡಪ್ಪ ಅಂದ್ರೆ ನಿದ್ದಿನ ಹತ್ತಲಾಗೈತಿ. ಕಣ್ಣು ಮುಚ್ಚಿದ್ರ ಮುಗುಲ್ ಕಡದ ಮೈ ಮೇಲೆ ಬಿದ್ದಂಗ ಆಗ್ಲತ್ತದ. ಒಂದ್ ಸ್ವಲ್ಪ ಜಂಪ್ ಹತ್ತದ್ರ ಸಾಕು, ಮೈ ಟನ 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 ಹಾರ್ದಂಗ ಮಾಡ್ಲತ್ತದ.
ಆಗಾಕತ್ತದಿಲ್ಲ, ಮುಗುಲ್ ಕಡದು ಬಿದ್ದಂಗ ಆಗಾಕತ್ತದಿಲ್ಲ, ಮಕ್ಕೊಂಡಾಗ ಟಣ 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 ಜಿಗದಂಗ ಆಗ್ಯದಿಲ್ಲ.
ಹ್ಞೂ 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 ಯಪ್ಪ,
ಆ ನನಗ ಅನಸ್ತದಲೇ ನೀ ಕಪ್ಪಿಗೆ ಅಂಜಿದಿ.
ಹೌದಪ್ಪ, ನೀ ಹೇಳಿದ್ದು ಖರೇನೆ.
ಹಾ
ಅವತ್ತು ಕರೆಂಟ್ ಹೋಗ್ಯಾವತ್ತೇಳಿ ದಗಿ ಬಿಟ್ಟ ಹಾಸಿಗೆ ತಂದು ಹೊರಗೆ ಮಕ್ಕೊಂಡಿಲ್ಲ.
ಹಾ ಹಾ
ಹಾಸಿಗೆ ಹಾಸಿ ಮಕ್ಕೋಬೇಕು ಅನ್ನೋದ್ರಾಗೆ ನನ್ನ ಹಾಸಿಗ್ಯಾಗ ಕಪ್ಪಿ ಬತ್ತು. ಅದನ್ನ ಕಾಲು ಎತ್ತಿ ಹಿಡಿದು ಹೊರಗೆ ಹೋಗೋದು ಬರೋದ್ರಾಗೆ ಹೊಳ್ಳಿ ಬಂದು ಹಾಸಿಗ್ಯಾಗ ಮಕ್ಕೋತೀನಿ. ಹಾಸಿ ಎಲ್ಲ ತಮ್ಮಲಾಗಿದ್ದು.
ಲೇ, ನೀ ಕಾಲ್ ಹಿಡ್ದು ಕಪ್ಪಿ ಏನ್ ಎತ್ತಿ ಒಗದಿಯಲ್ಲ, ಅದು ಸುಮ್ನ ಹೋಗಿಲ್ಲ, ಇದನ್ನ ಮಾಡಿ ಹೋಗ್ಯದ.
ಹಾ,
ಅದ್ರಾಗ ನೀ ಹೋಗಿ ಉಳ್ಳಾಡಿಯಲ್ಲ, ಅದ್ರ ಶಾಪ ನಿನಗ ಹತ್ಯದ ನೋಡು.
ಅಂದ್ರ ಯಪ್ಪ ನನಗೆ ಕಪ್ಪಿ ಶಾಪ ಅದತೆ.
ಹ್ಞೂ ಮತ್ತೆ
ನಾಲ್ಕು ದಿನ ಅದಕ್ಕೆ ಮನುಷ್ಯ ಟನ ಟನ ಹಾರ್ದಂಗ ಮಾಡ್ಲತ್ತದ.
ಹಾ
ಮತ್ತೆಪ್ಪ ಇದಕ್ಕೆ ಏನ್ರಿ ಮಾಡ್ಬೇಕಲ್ಲ ನೀ?
ಏನಾರ ಪರಿಹಾರ ಅನ್ನಕ್ ಏನೈತಿಲೇ, ನೀನು ಹೋಗ್ಬೇಕು ಎಲ್ಲಾರ, ಎಲ್ಲಿದ್ದಲ್ಲಿ ಕಪ್ಪಿದ್ದಲ್ಲಿ ಹುಡುಕ್ಯಾಡ್ಕೊಂತ ಹೋಗ್ಬೇಕು.
ಎಲ್ಲಿ ಹೋಲಿ? ಹಂಗಾರ ಒಂದ್ ಕೆಲಸ ಮಾಡಿ, ಆ ಸಿದ್ದಪ್ಪನ ಮಗಳದಾಳ, ಸಿದ್ದಪ್ಪನ ಮಗಳಿಗೆ ನೋಡಿಲ್ಲ, ಮೊನ್ನೆ ಇಲ್ಲಿದ್ ಕಟ್ಟಿಗೆ ಹೊರಿ ಹೊತ್ಕೊಂಡು ಹೊಂಟೇಳು.
ಹಾ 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 ಹೌದಾಳ. ಹಾ ಹಾ
ಆ ಸಿದ್ದಪ್ಪಗ ಹೋಗಿ ಹೇಳಿ, ನಮ್ಮ ಹುಡುಗ ಕಪ್ಪಿಗೆ ಅಂಜದ, ನಾಲ್ಕು ದಿನ ಇಲ್ಲೇ ನಿನ್ನ ಮಗಳು ಕೂಡ ಇರ್ಲಿಪ್ಪ ಅಂತ ಹೇಳು. ನನಗೆ ಧೈರ್ಯ ಬಂದ್ರು ಬರ್ಬೋದಪ್ಪ.
ಏ ನಿನ್ನವನ ಕಪ್ಪಿಗೆ ಆ ಹೆಣ್ಮಗಳಿಗೆ ಏನು ಸಂಬಂಧ ಒಲೆ?
ಆಕಿ ಕೂಡ ನಾ ಅವ್ರ ಮನ್ಯಾಗ ಇದ್ನಪ್ಪ ಅಂದ್ರ ಅಕಸ್ಮಾತ್ ಏನ್ರ ಕಪ್ಪದ ಬಂದ್ರ ಅವರೇ ತೆಗೆದು ಹೋಗಿತಾರ, ನಾನು ಹಿಡಿಯಂಗಿಲ್ಲ ಅಂತ
ಆ ಅಂಜಿಕೆ ಇರಂಗಿಲ್ಲ, ಮಗ್ಳಿದ್ರೆ ಅಂಜಿಕೆ ಇರಂಗಿಲ್ಲ.
ಅಂಜಿಕೆ ಇರಂಗಿಲ್ಲ. ಹಾ, ಅದಕ್ಕೆ ನಾ ಈ ವಿಷಯ ನಿನಗ ಹೆಂಗ್ ಹೇಳ್ಬೇಕು ಅಂತ ಮಾಡಿದ್ದೆ.
ಪಾಪ. ಹಾ
ಈಗ ಬತ್ತು ನೋಡೋದು ಕಪ್ಪಿ ಮ್ಯಾಗ ಹಾರಿ.
ಅಣ್ಣವ್ರು ಈ ರೂಟ್ ಹಿಡಿದಿರಿ ಏನು? ನಿನ್ನವನ ಬಾಯಾಗ ಬೂಟ್ ಇಟ್ಟು ಹೊಡ್ದೇನು ಏನೋ. ಏ ಹುಚ್ಚು ನನ್ನ ಮಗನ, ನಿಮ್ಮ ಅಪ್ಪನೇನು ಹುಚ್ಚು ಸುಳೆ ಮಗನ ಮಾಡಿದಿ? ನಿನ್ನ ಅವನ ಕಪ್ಪಿಗೆ ಆದ್ರೆ ಏನಂತ ಕಪ್ಪಿಗೆ, ನೀ ಕಪ್ಪಿಗೆ ಅದ್ರ ಮಗನ ನೀ. ನಿನ್ನ ಅವನು ಎಲ್ಲೆಲ್ಲರೂ ಹೋಗಿ ಹೋಗಿ ಅವ್ರ ಅಲ್ಲಲ್ಲಿ ನಾವ್ ಯಾರು, ಅವ್ರು ಯಾರು, ಯೋಗ್ಯತೆ ಏನೈತೆ ಅವ್ರದ್ದು? ನಾನು ಅಷ್ಟು ಯೋಗ್ಯತೆ ಐತೇನೋ ಅವ್ರಿಗೆ? ನೋಡು, ನೋಡಲಿ ನೋಡ್ಯಾರ. ನೀನ್ ಅವ್ನ್ ಬೀಗತನ ಮಾಡಿದ್ರು ನಾಲ್ಕು ಮಂದಿ ಒಪ್ಕೊಂಡಿರ್ಬೇಕು. ಹೋಗಿ ಹೋಗಿ ಎಂಥವ್ರ ಮನೆತನ ನೋಡಿ ಬಂದಿಯಲ್ಲೇ ಹುಚ್ಚು ನನ್ನ ಮಗನ.
ಏಪ್ಪ ನೆಟ್ಟಗ ಮಾತಾಡ್ನಿ, ಶ್ರೀಮಂತಿಕೆ ಐತೆ ಅಂತೇಳಿ ಸಿಕ್ಕಂಗ ಮಾತಾಡ್ಲಕ್ ಹೋಗ್ಬೇಡ. ಬಡ್ರ ಮಕ್ಳಿದ್ರೆ ಏನು ಬಾಂಕ್ ಮಾಡ್ಲಕ್ ಬೇಡ ಅಂದಾರನ? ಹಾ ಹಾ, ಬಡ್ರ ಮಕ್ಕಳು ಕೂಡ ಬಾಳೆ ಮಾಡ್ಲಕ್ ಬೇಡ ಅಂದಾರೇನಂತ ಅಂದೆ.
ಏನಂದು ನಿನ್ನ ಅವನು ಆ ಹೇಳ್ತಾನ.
ಹಾ ಮತ್ತ ಸುಮ್ಮ ಬಡ್ರ ಯಪ್ಪ, ಅವ್ರು ಬಡ್ರು ಇದ್ರ ಇರಲ್ಯಾಕ ಮಗಳನ್ನ ಯಾ ನಮನಿ ಬೆಳ್ಸ್ಯಾನವ.
ಹಾ ಲೇ ಮಗಳು ತಗೊಂಡ್ ಏನ್ ಮಾಡ್ತಿಲ್ಲ? ಶ್ರೀಮಂತಿಕೆ ಬೇಕು, ಶ್ರೀಮಂತಿಕೆ.
ಈ ಮನಿಗೆ ಬಂದ ಬಳಕ ಆಕಿ ಶ್ರೀಮಂತಿಕೆ ಒಳಗೆ ಬೀಳುದಿಲ್ಲನ?
ಇವಾಗ ಏನಾರ ಮಾಡ್ಲಪ್ಪ. ನಿನ್ನ ಅವ್ನ್ ನೀ ಕಪ್ಪಿಗೆ ಎದರಿಲ್ಲಲೇ ಗೊತ್ತಾತು, ನಿನ್ನ ಅವ್ನ್ ನೀ ಟುಣುಕು ಟುಣುಕು ಜಿಗಿದು ಗೊತ್ತಾತು, ಎಲ್ಲಾನು ಗೊತ್ತಾತು. ಇಲ್ಲಿ ಯಾಕೆ ಕುಂತಿ ಅಂದ್ರ ಅದ ವಿಚಾರಕ್ಕ ಕುಂತಿದೀನಿ.
ಏ ಅಪ್ಪ, ನೀ ಏನೇನ್ರ ಮಾತಾಡ್ಲಕ್ ಹೋಗ್ಬೇಡ. ಅಂತ ವಿಚಾರ ಏನ್ ತಲ್ಯಾಗ ಹಾಕೊಂಡಿಲ್ಲ ನಾ.
ಹ್ಮ್
ಮನೆ ಕಟ್ಗಿ ತೊಂದ್ ಹೊಂಟಿದಳಲ್ಲ, ಕಣ್ಣಾಗ ಮುಳ್ಳು ಚುಚ್ಚದಂಗ ಆಗೈತಿ ನನಗ ಆಕಿ ಹೊತ್ತಿದ ಹೊರಿ ನೋಡಿ.
ಹ್ಮ್
ಅದ್ರ ಸಂಬಂಧ ಹೇಳತ್ತೀನಿ. ನೀ ನೋಡಪ್ಪ, ನೀ ಬಂದ್ ಕೇಳ್ತಿದ್ರ ಕೇಳು, ಕೇಳಿಲ್ಲ ಅಂದ್ರೆ ಬಿಡು. ನಾ ಅಂತೂ ಹೇಳ್ತೇನೆ, ನಮ್ಮಪ್ಪ ಊರಿಗೆ ಶ್ರೀಮಂತ, ಅವನಿಗೆ ಕಮ್ಮಿ ಇಲ್ಲ, ನನಗೂ ಕಮ್ಮಿ ಇಲ್ಲ, ಆ ಮಗನೂ ಏನು ಹಗರಿಲ್ಲ, ಅವನಿಗೆ ಡಬಲ್ ಅದನ್ನ ಅಂತ ಹೇಳ್ತಾನೆ. ಹೇಳಿ ಕೇಳಿ ಅವ್ರ ಅಪ್ಪನ ಒಪ್ಪಿಸ್ತೀನಿ. ಕೊಟ್ರೆ ಕೊಟ್ಟಿರ್ತಾನ, ಕೊಡ್ಲಿಕ್ಕಂದ್ರ ನಾನು ಅಲ್ಲೇ ಬೀಳ್ತಾನೆ ಹೋಗಿ.
ಬಾರ್ಲಿ ಇಲ್ಲಿ.
ಯಾಕಪ್ಪ ಎದಕ್ಕೆ ಹೋದ್ರದಿ?
ನಾನು ಇಷ್ಟು ಶ್ರೀಮಂತ ಇದ್ದ ಒಂದಿನಾನು ಚೈನ್ ಹಾಕೊಂಡಿಲ್ಲ. ನೀ ಏನಲ್ಲ ಇದನ್ನ ಕೊಳ್ಳಂದ ಯಾರು ಮಾಡಿಸ್ಯಾರಲ್ಲ ಇದನ್ನ?
ಇದು ಯಾರೇ ನೀ ಮಾಡಿಸಿದ್ದೈತೆ?
ಹ
ಏನ್ ನಾ ಮಾಡಿಸ್ಕೊಂಡಿನಿ?
ಮತ್ ಯಾರು?
ಏ ಏನು ಹುಚ್ಚದಿವಪ್ಪ ನೀ? ಮನ್ಯಾಕೆ ಏನಲ್ಲಿ ಬೇಲಿ ಬಿಡ್ಲತ್ತಿಳ ನೋಡು, ಆ ಕಂಟಿಗೆ ತಟ್ಟಿ ಅಕ್ಕಿ ಕೊಳ್ಳಂದಿ ಹರಿದು ಬಿದ್ದದ ನೋಡಿದ್ಯಾನ.
ಹ್ಮ್ ಹ್ಮ್ ಹಾ
ಆಕಿ ಹೋಲಿ ಹಿಂದಗಡೆ ತೊಗೋಬೇಕಂತ ಅಲ್ಲೇ ಬಾಳತನ ಕೂತೆ. ಆಕಿ ಹೊರಿ ಕಟ್ಕೊಂಡು ಎದ್ದು ಏನು ಹೋದಳು ನೋಡ, ಆಕಿದ ಗುರುತು ನನಗೆ ಇರ್ಲಿ ಅಂತೇಳಿ ಆಕಿ ಚೈನ ನಾ ಹಾಕೊಂಡೇನಿ.
ಹಾ ಅದಕ್ಕ ನಿನ್ನ ಅವನ್ ಎಲ್ಲಿ ಕುಂದ್ರಾಕತ್ತಿ ನೀನು ಮಮ್ಮನಂಗ. ಎಲ್ಲಿ ಹುಚ್ಚ ನನ್ನ ಮಗನ ಬಿಚ್ಚೋಗಿ ಅದನ್ನ, ಇಲ್ಲ ಅಂದ್ರ ಮಾನಸಿಕ ಮಾಡ್ಕೊಂತೀನಿ.
ಏ ಇದನ್ನೂ ಬಿಚ್ಚೋಗಂಗಿಲ್ಲ, ಆಕಿನ್ನೂ ಬಿಡಂಗಿಲ್ಲ.
ಹ್ಮ್ ಹಾ
ನೀ ಎಟ್ಟು ಹೊಯ್ಕೋತಿ ಹೊಯ್ಕೋ.
ನಿನ್ನ ಅವ್ನ್ ಏ ಬಾಯ್ಲೆ
ಯಾಕೆಪ್ಪ?
ಅಗಳೇ ಬರಬರಿ ಬಿದ್ದಿಲ್ಲ ಅವನ.
ಆಕೆ ಸುದ್ದಿಗೆ ಹೋಗ್ತಿ. ಅವ್ರು ಯಾರು, ನಾವ್ಯಾರು?
ನೀ ಅವ್ರು ಯಾರು ನಾವ್ಯಾರು ಅನ್ಬೇಡ ಮಾತಿಗೊಮ್ಮೆ. ನಾ ಮನಸ್ಸು ಮಾಡೀನಿ ಅಂದ್ರೆ ಮುಗಿದು ಹೋಯ್ತು ನೋಡಿ, ಹೇಳ್ತೀನಿ ಈಗ. ನೀ ಬರ್ತಿದ್ರ ಬಾ, ಬರ್ಲಿಲ್ಲ ಅಂದ್ರೆ ಬಿಡು, ನಾ ಹೊಂಟಿ ನೋಡು ಅವ್ರ ಮನಿಗೆ.
ಅಯ್ಯೋ ನನ್ನ ಮಗ ನನ್ನ ಮಾತ ಕೇಳವಲ್ಲಲ್ಲ ಅಂತಿನ್ನ. ಇಲ್ಲ, ಆ ಚೈನ್ದಾಗ ಏನೋ ಮಾಡಿಸಿರ್ಬೇಕು, ಅದಕ್ಕ ಮಳ್ಳಾಗ್ಯಾನ ಮಗ. ಒಮ್ಮೊಮ್ಮೆ ಹಗ್ಗ ತಗೊಂಡು ಹೋಗ್ತಾನಂತ ಹುರ್ಲ್ ಹಾಕೊಳಕ ಕೇಳೇನಿ ಸುದ್ದಿನ.
有人，
ಎಂತ ಮಕ್ಕಳನ್ನ ಹಡಿದು ಕೊಡ್ತಪ್ಪ.
ಯಪ್ಪ, ಆ ಶರಣಪ್ಪ ಸಾವ್ಕಾರನ್ ಮಗಗ ತಾಕೀತ್ ಮಾಡ್ತೀಯೇನ್ ಇಲ್ಲಿನ?
ಯಾಕವ ಅವೇನ್ ಮಾಡ್ಯಾನ ಅಂತದು?
ಮನ್ನಿ ಮನ್ಯಾಗ ಕಟ್ಟಿಗಿಲ್ಲ ಅಂತಂದ್ ಕಟ್ಟಿಗಿಗ್ ಹೋದ್ರ ನಾನು ಕಟ್ಟಿಗಿ ಮಾಡ್ಕೊಡ್ಲೆ ನಿನ್ಗಂತ ಕೇಳ್ತಾನವ.
ಯಾಕ ಕೈಯಾಗ ಕೊಡ್ಲಿದಿತ್ಲ ತೋರಿಸ್ಬೇಕಾ ಮೊಮ್ಮಗನಿಗೆ?
ಈ ಕೊಡ್ಲಿಕ್ ಅವ್ ಚಲೋ ಇಲ್ಲ, ನಿನ್ ಕೊಡ್ಲಿಕ್ ನನ್ ಕಾವ್ ಹಾಕ್ಲೇನ ಅಂತ ಕೇಳ್ತಾನವ.
ಹಾಕಿಸ್ಕೊಂಡ್ ಬರ್ಬಾರ್ದೇನಿ, ನಾವು ಮುರಿದಿತ್ತು
ಯಪ್ಪ, ಏನ್ ನಾಚಿಗಿಡಿ ಅದಿ ನೀನ?
ಹಿಂಗಂದ ಅವ ಮೊಮ್ಮಗ. ಹೋಲಿ ಬಿಡವ, ದೊಡ್ಡವ್ರ ಕೊಳ್ಳಿಗೆ ಎಲ್ಲಿ ಬೀಳಿ.
ಹಾ, ದೊಡ್ಡೋರ್ ಕೊಳ್ಳಿಗೆ ಎಲ್ ಬೀಳಂತ ನೀ ಸುಮ್ನೆ ಇರು, ಅವ್ ಬಂದ್ ನನ್ ಕೊಳ್ಳಿಗ್ ಬೀಳ್ಲಿ, ಮುಟ್ ಮುಟ್ ಮಾತಾಡ್ತಾನ, ನೀ ನೋಡ್ಕೊತ ಕುಂದ್ರಂತೆ ಅಂತ.
ಏ ಏನ್ ಮಾತಾಡ್ ಮಾತಾಡ್ತೇವ ನೀ? ಅದು ದೊಡ್ಡ ಮನ್ತನದ, ಅವ್ರ ಅಪ್ಪನಿ ಯಾರಿಗೆ ಮುಟ್ಟಿಲ್ಲ, ಇವ ಮಗ ಮುಟ್ತಾನ?
ನಾ ಸುಳ್ಳು ಹೇಳ್ತೇನನ್ಪ, ಎರಡ್ ಸಲ ಆತವ್ ಮುಟ್ ಮುಟ್ ಮಾತಾಡ್ಸತಾನ ನನ್ನ.
ಮುಟ್ ಮುಟ್ಟಿ ಮಾತಾಡ್ಸನ, ಎಲ್ಲೆಲ್ಲಿ ಮುಟ್ಟೇನ್ ಹೇಳುವ ನೋಡನು.
ಮನ್ ಹೊಂಟಿದ್ನಲ್ಲ, ಎಲ್ ಹೊಂಟಿನಿ ಅಂತಂದ್ ತಲಿ ಮೇಲ್ ಕೈ ಇಟ್ಟ.
ಹ್ಮ್
ಎಲ್ ಇಲ್ರಿ ಸಾವ್ಕಾರ, ಕಟ್ಟಿಗಿಗ್ ಹೊಂಟೇನಿ ಅಂದೆ. ಆಮೇಲೆ ಆರಾಮದಿ ಇಲ್ನಿ ಅಂತಂದ ಕಪಾಳ್ ಮುಟ್ಟಿದ. ಅಪ್ಪ, ಮತ್ತ ಮೆಹಂದಿ ಚಲೋ ಹಚ್ಚಿ ಅಲ್ಲ ಅಂತಂದು ಎರಡು ಕೈ ಹಿಡಿದು ನೋಡ್ತಾನಿವ.
ಅಟ್ಟಿಗೆ ಹೊಳೆ ಬಂದಿಲ್ಲವ ನೀ?
ಏ ಹೊಳ್ ನಿನ್ ಚಪ್ಪಲ್ ತೋರ್ಸ್ಬೇಕಂತ ಮಾಡಿದ್ನಪ್ಪ.
ಚಪ್ಪಲ್ ತೋರ್ಸ್ಲಕ್ ಹೋಗ್ಬೇಡವ ನೀ. ಚಪ್ಪಲ್ ತೋರ್ಸಿದ ಅವ ಕೂತ್ ಕಾಲ್ ಹಿಡಿಯ ಮಗನೇ ಅದಾನವ.
有人，
ಇದು ಏನು ತೋರ್ಸ್ಲಕ್ ಹೋಗ್ಬೇಡ ಅವನಿಗೇನು.
ಅಂದ್ರ ಅವಂಗ ಅಂಜಿ ತಿರ್ಗ್ಯಾಡೋದ್ ಬಿಡ್ಬೇಕನ್ ನಾನ?
ಯಾಕ ನೀ ಯಾಕ ಅನ್ಸ್ತಿ? ಆ ಮಗನಿಗೆ ನಾ ತಾಕೀತ್ ಮಾಡ್ತೀನಿ, ನೀ ಎಲ್ಲಿ ಹೊಂಟಿದೆಲ್ಲ ಹೋಗ್ನಿ, ನಾನು ಹೋಗೇ ಬರ್ತೀನಿ ಆ ಮಗನ ಬಲ್ಲಿ.
ಆಯ್ತಪ್ಪ.
ಸಾವುಕಾರ ಹೇಳಿ ಕಿಮ್ಮತ್ ಕೊಡೋಣ, ಮಗ ನನ್ನ ಮಗಳು ಕೊಡ್ಲಿಕ್ಕೆ ಕಾವು ಹಾಕ್ಲಕ್ ಬಂದನ, ಇನ್ನು ಸಡ್ಲ ಬಿಡಬಾರ್ದು, ಆ ಮಗನ ಬಳಿ ಹೋಗೇಬೇಕು. ಹಾ.
ಏ ಸುಂದ್ರಿ, ಎಲ್ಲಿ ಹೊಂಟಿ? ನಿಂದ್ರಲ್ಲ. ಹ್ಮ್ ಆರಾಮದಿ ಇಲ್ಲ? ಏ ಏನು ಮೊನ್ನೆ ಹಚ್ಚಿದ ಮೆಹಂದಿ ಹಂಗೈತ್ಲ, ಇನ್ನ ಹೋಗಿಲ್ಲ?
ಯಾಕ್ರಿ ಸಾವ್ಕಾರ, ಮನ್ ಮುಟ್ಟಿದ ಜಾಗ ಮುಟ್ ಮುಟ್ ಮಾತಾಡತಿರಲ್ಲ?
ಅಂದ್ರ ಬ್ಯಾರೆ ಕಡೆ ಮುಟ್ಟಿ ಮಾತಾಡ್ಸಲೇನ?
ನಿನ್ ಚ ಬೇಡ, ಮೊದ್ಲ ನಮ್ಮಪ್ಪ ಚಪ್ಪಲ್ ತೋರ್ಸ್ಬೇಡ ನಾನು.
ಏನ ಬ್ಯಾರೆ ಬೇರೆ ವಿಚಾರ ಮಾಡಾಕತ್ತಿಲ್ಲ? ಅಲ್ಲ, ನಾನು ಅಂದ್ರೆ ಈ ಕಡೆ ಈ ಕಡೆ ಸೇರಲಾಗಿಲ್ಲ ಯಾಕ? ನಾಲ್ಕು ದಿನದ ಹೊತ್ತಾಯ್ತ, ಹೊಟ್ಟೆ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ ನಿನ್ನ ಸಂಬಂಧ. ಅದ್ರಾಗ ನಿನ್ನ ನೋಡೋಣ ನೋಡೋಣ ಮೈ ಒಂದ್ ನಮನಿ ಟನ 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 ಹಾರ್ದಂಗ ಮಾಡ್ಲತ್ತದ. ಇದೇ ವಿಷಯ ನಮ್ಮ ಅಪ್ಪಗೆ ಹೇಳ್ದೆ, ಇದು ಕಪ್ಪಿ ಶಾಪ್ಲೆ ತಿಳ್ಕೊಂಡ ಮೂರ್ ದಿನ ಆಯ್ತು ನಾನು ಹುಡುಗಾರ್ಕೊಂಡ್ ಕಪ್ಪಿ ಮರಿ ಕಟ್ಟಿ ಕಿಸಿಂದ ನೆದರಾಬಾರ್ದ ತಿರ್ಗಾಡ್ಲಕ್ ಬಿಟ್ಟಾನ.
有人，
ಆದ್ರೂ ನೀ ನನ್ನ ಮ್ಯಾಗ ಒಟ್ಟ ಇದನ್ನೇ ಮಾಡುವಲ್ಲೆ.
ಸಾವ್ಕಾರ, ಈ ವಿಷಯ ಜೇರ್ ಕರ್ತ ನಮ್ಮ ಅಪ್ಪಗೆ ಏನ್ರ ಗೊತ್ತಾದ್ರ ನೀನ್ ಉಡ್ದಾರ ಒಂದ್ ಕಡೆ, ನೀ ಒಂದ್ ಕಡೆ, ಕಪ್ ಒಂದ್ ಕಡೆ ಹಾಕಿರ್ ನೋಡ, ಹುಷಾರಿರ್ ನೀನ.
ಹುಚ್ಚಿ ಏನ್ ಮಾತು ಮಾತಾಡ್ಲತ್ತೀನಿ? ಕಾಪ್ ಒತ್ತಾಟ ಹಾಕತ್ತ, ಉಡ್ದಾರ ಒತ್ತಾಟ ಹಾಕದ. ನೀ ನಾನು ಉಡ್ದಾರ ಹರಿದ ಒತ್ತಾಟ ಒಗಿಬೋದು ಕರೆ, ನಮ್ಮಪ್ಪ ಇರುತ್ತನ ನಾ ಏನ್ ಕಪ್ಪಿಗೇನ್ ಕಮ್ಮಿ ಇಲ್ಲ. ಮತ್ತ ನಾ ಹೇಳಿದ್ರ ಅವ್ ನನಗೆ ಹೆಂಗ್ಯಾಂಗ ನೆದ್ರಾಕದ ಹಂಗ ಒಂದೊಂದು ಕಪ್ಪಿ ತಂದೆ ಕೊಡ್ತಾನವ. ಯಾಕಂದ್ರ ನನ್ನ ಮ್ಯಾಲ ಕಂಡಪಟ್ಟಿ ಜೀವದಾನ, ದುನಿಯಾದ ಆಸ್ತಿ ಗಳಿಸಿಟ್ಟಾನ. ನೀ ಒಂದ ಸಲ ಹ್ಞೂ ಅಂದ್ ಬಿಡು, ನೀನು ಶ್ರೀಮಂತಿಕೆ ಒಳಗ ಕುಂಡಿರ್ತಿ ನೋಡ. ಬಿಡಲೇ ಬಿಡು, ನಿಮ್ಮ ಅಪ್ಪನ ಕೇಳ್ತೇನ, ಹೋಗಿ ಹೇಳ ಹೋಗಿ ನಿಮ್ಮ ಅಪ್ಪಗ ಕರ್ಕೊಂಡ್ ಬಾ. ನಾನು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೇನ. ಅವ್ರಿಬ್ರು ಅಲ್ಲಿ ಕಚ್ಚಾಡ್ಲಿ ಅವ್ರ, ನಾವಿಬ್ರು ಒತ್ತಾಟ ಹೋಗಿ ನಾವು ಕಚ್ಚಾಡೋನು. ಅವ್ರ ಹಿಂದಗಡೆ ಕಚ್ಚಾಡಿ ಕಚ್ಚಾಡಿ ಹೊಂದಾಣಿಕೆ ಆಕಾರ, ನಾವು ಕಚ್ಚಾಡಿ ಕಚ್ಚಾಡಿ ಇಬ್ರು ಹೊಂದಾಣಿಕೆ ಆಗಿಬಿಡೋನು. ಮುಗ್ದೋಯ್ತ್ಲಾ.
ಈಗೇನ್ ನೀ ಸುಮ್ನ ಹೋಗ್ಬೇಕಂತೀಯೋ ಏನ್ ಕಚ್ಚಾಡ ಹೋಗ್ಬೇಕಂತೀಯೋ?
ನಾ ಎಲ್ಲದಕ್ಕೂ ತಯಾರ, ನಾ ಗಟ್ಟಿಯಾಗೇ ನಿಂತಿನ. ನೀವು ಹ್ಞೂ ಅಂದೆ ಅಂದ್ರ ನಾ ರೆಡಿನೇ ಅದೀನಿ ನೋಡು. ಬೇಕಾದ್ರೆ ಹೋಗಿ ನಿಮ್ಮ ಅಪ್ಪಗೆ ಹೇಳಿ ಬಾ.
ವಾದ ನನ್ನ ಮಗ ವಾದ, ಯಪ್ಪ ನಾ ಅವ್ರ ಮನೆಗೆ ಹೋಗ್ತೀನಿ ಅಂದ. ಎಲ್ಲಿ ಅವ್ರ ಕಡೆ ಕಾಲ್ ಮರ್ಲೆ ಒಡಿಸ್ಕೊಳಕ್ ನಿಂತಾನೋ ಏನು, ನಮ್ಮ ಮನಿತನ ಎಂತದು, ನಾವ್ ಎಂತವ್ರು. ಅವ ಕಾಲ್ ಮರಿ ಉಳಿದ್ರು ನಮ್ಮ ಮರ್ಯಾದೆ ಏನು ಉಳಿತದ ಊರಾಗ? ಸಾಕಾಗ್ಯದ ಈ ನನ್ನ ಮಗನಿಗೆ. ಬ್ಯಾಡಲೇ ಅಲ್ಲಿ ಹೋಗ್ಬ್ಯಾಡಲೇ, ನೀ ಮೊದಲ ಸರಿ ಇಲ್ಲ ಮನುಷ್ಯ ಅಂದು ಕೇಳ. ಒಳ್ಳೆ ಮಳೆ ಅಕ್ಕಿಯರು ಏನ್ ಮಳ್ಳ ಮಾಡ್ಯಾಳೋ ಮಾರಾಯ, ಆ ಬೆಳ್ಳಿ ಚೈನ್ದಾಗನೇ ಮಾಡ್ಸ್ಯಾಳ ಆಕಿ, ಗೊತ್ತಾಗ್ಯದ ನನಗ. ಅದಕ್ಕ ಮಾಡ್ಲಾಗ್ಯಾನ ಹುಚ್ಚು ನನ್ನ ಮಗ. ನೋಡು ನೋಡು ಮಗ ಹೆಂಗ ಕಚ್ಚಾಡಕತ್ತೇನ. ಕಚ್ಚಾಡದ್ರೊಳಗೆ ಎತ್ತಿದ ಕೈ ಮಗ. ನಾನು ನಾನ್ ರಿಕಾರ್ಡ್ ಮುರಿ ಮಗ ಇವ. ನಾನು ಮೊದಲು ಎತ್ತಿ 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 ಹಿಂಗಾಗಿ ಕುಂತೀನಿ, ಈ ಆ ಮಗ ಎತ್ತಾಕತ್ತಾನ. ಎಲೇ ಹುಚ್ಚು ನನ್ನ ಮಗನ, ಅಕ್ಕಿ ಜೋಡಿ ಯಾಕಲೇ ನಿಂದು? ಏ ಏ, ಏ ಮಗನ ಏನ್ ನಡ್ಸಿಲೇ? ಏ ನಿನ್ನವನು ನಿಮ್ಮ ಅವನ ಗಲ್ಲ ನಾ ಮುಟ್ಟಿಲ್ಲ, ನೀ ಏನಲೇ ಬ್ಯಾರೆ ಹೆಣ್ಮಕ್ಳು ಗಲ್ಲ ಮುಟ್ಕೊಂತ ನಿಂತಿಯಲ್ಲ, ನಿನಗೂ ಮುಟ್ಟಿಸ್ಕೊಳ್ಳೋ ಚಟ ಐತೇನ?
ಏ ಅಪ್ಪ ಏನ್ ಮಾತಾಡ್ಲತ್ತೀನಿ?
ಮತ್ತೆ ಸುಮ್ಮನೆ ಅದಾಳಲ್ಲೇ ಈಕೆ.
ಅಂಜಿಕೆ ಅಂಜಿಕೆ ಅಕ್ಕಿಗೆ ಅಂದ್ರ ನಾ ಶ್ರೀಮಂತರ ಮಗ ಅದೇನ ಅನ್ನೋದು ಒಂದು ಅಭಿಮಾನ ಐತೆ ಅಕ್ಕಿಗೆ.
ನಿಂದು ಹಾ ಅಂದ್ರ ಈಕಿ ಶ್ರೀಮಂತರಿದ್ರ ಸುಮ್ಮ ಇರ್ತಾಳನ?
ಅದಕ್ಕ ಏ ಏ ನಿನ್ನ ಅವನ ಏನ್ ಕಬ್ರ ಹರಿ ನಿಂತೀನಿ?
ನಾ ಇಟ್ಟು ಮುಟ್ಲೆ
ನಾಳೆ ನಿನ್ನ ಮನಿಗೆ ಸಸಿಯಾಗಿ ಬರಕಕ್ಕಿ.
ಇರ್ಲಿಲ್ಲ.
ಮತ್ತ ನಾ ನಿನಗೆ ಏನ್ ಹೇಳಿನ ಮನ್ಯಾಗ? ಈಕಿದ ಸುದ್ದಿ ಹೇಳಿನ.
ಯಪ್ಪ ಅಲೇ ಅವ್ರ ಯಾರು ನಾವ್ ಯಾರು ಅಲ್ಲಪ್ಪ ಯಪ್ಪ.
ಯಪ್ಪ ನಾ ಒಂದ ಮಾತು ಹೇಳಿನಿ, ಅವ್ರ ಯಾರು ಇವ್ರ ಯಾರು ಅನ್ಬೇಡ.
ನಮ್ಮ ಏನು
ಬಡ್ರ ಮಕ್ಕಳು ಬಾಂಕ್ ಮಾಡಬಾರ್ದನ್, ಇದು ಬಾಳೆ ಮಾಡಬಾರ್ದನ್ ಹೇಳಿ ನಿನ್ ಮನ್ಯಾಗನ.
ಹ್ಮ್ ಹ್ಮ್
ಮತ್ತ ನಾನು ಹಂಗ ಈಗ ಆಕಿ ಬಡ್ರು ಬಡ್ರತಿ, ಆಕಿ ನಾಳೆ ಮದುವೆಯಾಗಿ ಬಂದ್ರ ಆಕಿನೂ ಶ್ರೀಮಂತರ ಅದಂಗಿಲ್ಲ. ಮತ್ತ
ಹೌದಲೇ, ನಿನಗ ಯೋಗ್ಯತೆ ಇರೋಷ್ಟು ರೊಕ್ಕ ಯಾರು ಕೊಡೋರು?
ಏ ಕುಡ್ಬೇಡ ನೀ, ನೀ ರೊಕ್ಕನು ಕೊಡ್ಬೇಡ, ರೂಪಾಯಿನೂ ಕೊಡ್ಲಾಕ ಹೋಗ್ಬೇಡ.
ಹ್ಮ್
ಇದು ಆಕಿದೇ ಐತಿ ಬೆಳ್ಳಿ ಚೈನ್ ಮಾರಿ ಲಗ್ನ ಹಾಕನ್ನ.
ಅಷ್ಟು ಮಿಕ್ಕಿ ನಿಂತಲ್ಲಲೇ. ಏ ಬಾಯಿ, ನಿನಗೂ ತಿಳಿತದಿಲ್ಲ? ಮತ್ತೊಬ್ಬ ವಿವ ಪರಪುರುಷ, ಅವನಿಗೆ ಬೆಳ್ಳಿ ಚೈನಾ ಕೊಟ್ಟು ಮಳ್ಳು ಮಾಡಿ ಈ ನಮನಿ ತಗೊಂಡ್ ನಿಂತಿದಿ. ಏ ನಿನ್ನ ಅವನ ಕಿಲೋ ಗಟ್ಲೆ ಬೆಳ್ಳಿ ಮನ್ಯಾಗ ಬಿದ್ದದಲೇ, ಅದು ಒಂದ್ ಹೋಗಿ ಹೋಗಿ ಎರಡ್ ತೊಲಿ ಇಲ್ಲ ನಿನ್ನ ಅವನ ಅದಕ್ಕ ಮಳ್ಳ ಹಾಕಿ ಕುಂತಿಯಲ್ಲ.
ಏ ನಿನ್ನವನು ಮಾತಿಗೊಮ್ಮೆ ಅಕ್ಕಿ ಕೊಟ್ಟಾಳ ಅಕ್ಕಿ ಕೊಟ್ಟಾಳ ಯಾಕತಿ?
ಹ ಹ
ಏನಿದನ್ ಅಕ್ಕಿ ಕೊಟ್ಟಾಳನ? ನಿನಗೆ ಹೇಳಿಲ್ಲನ ಮನೆ ಕಟ್ಟಿಗೆಗೆ ಬಂದಾಗ ಕಳ್ಕೊಂಡಾಳಕಿ, ನನಗ ಸಿಕ್ಕೈತಿ.
ಯಪ್ಪಾ, ಕಳ್ಕೊಂಡದ್ದು ಇಟ್ಕೋಬಾರ್ದಲ್ಲಿ, ಹಾವು ಬಂದು ಕಡಿತದ.
ಯಾವಾಗ ನಿನ್ನ ಅವನು ಒಯ್ದ ಹಾವ್ ರಾತ್ರಿ ಹಾಸಿಗ್ಯಾಗ ಕಾಪಿ ಬಂದ್ರನೆ ಅಂಜಿಲ್ಲ ನಾ, ಇನ್ ಹಾವಿಗೆ ಅನ್ಸ್ತೀನಿ ಅನ್ನ.
ಕಪ್ಪಿ ಬ್ಯಾರೆ ಹಾವು ಬ್ಯಾರೆ.
ಏ ಇಲ್ಲ ನೋಡಪ್ಪ, ನೀ ಹೋಗಿ ಅವ್ರ ಅಪ್ಪನ ಕೂಡ ಮಾತಾಡ್ತೀವೋ ಏನ್ ಇಕ್ಕಿನ ತೊಂದ್ ನಾನ ಕಡ್ಯಾಕಾಗ್ಲಿ.
ಮಾತಾಡ್ದು ಒತ್ತಟ್ಟಿಗಿರ್ಲಿ, ಕಪ್ಪಿ ಹಾವು ಅಂದ್ಯಲ್ಲ, ಹಾವು ಕಪ್ಪಿ ನುಂಗ್ಕೊಂಡು ಅಲ್ಲೇ ಬೀಳ್ತದಲ್ಲಿ. ನೀ ಎಂತವ್ರ ಹೊಟ್ಟೆ ಹುಟ್ಟಿದಿ? ಹಾವು ಹಾವು ಹಾವುಗಳು ಕಪ್ಪಿನ ನುಂಗ್ತಾವು, ಅದರ ಗೊತ್ತೈದಿಲ್ಲ ನಿನಗ? ಒಮ್ಮೆರ ನೋಡಿ ಇಲ್ಲ ನುಂಗಿದ್ದು?
ಇಲ್ಲಪ್ಪ, ನಾ ನುಂಗಿಲ್ಲ, ನಾ ಹಾವನು ಅಲ್ಲಿ ನುಂಗ್ಲಾಕ. ನನ್ನ ಹಾಸಿಗ್ಯಾಗ ಕಾಪಿ ಬಂದ್ರ ಕಾಲಿಲ್ಲದ ಎತ್ತಿ ಹೊರಗೆ ಹೋಗುದನ್ನ ನಿನ್ನಟ್ಟು ಕವರ್ ಹಾರಿ ನಿಂತಿಲ್ಲ.
ಹೌದಾ? ಅಲ್ಲೇ ಗೊತ್ತೈತೆ ನಿನ್ನ ಅವನು ತಂಪು ತಂಪು ಜಾಗದಾಗ ಬಿದ್ದು ನನ್ನ ಮಗ ನೀನು. ಏ ಬಾಯಿ, ಅವ ಎಲ್ಲದ ನಿಮ್ಮ ಅಪ್ಪ? ನಿಮ್ಮ ಅಪ್ಪಗೆ ಹೇಳ್ತೀನಿ, ನೋಟಕ್ಕೂ ಸುಲು ಬೀಳಂಗಿಲ್ಲ. ನನ್ನ ಮಗ ಶ್ರೀಮಂತರ ಮಗ, ಇಂಥವ್ರ ಜೋಡಿ ಬೀಗ್ತಾನ ಅಂದ್ರ ಅವ್ವ
ನಿಮ್ದ ಅಷ್ಟ ತಲಿ ಕೆಡದನ್ರಿ? ಜೇರ್ ಕಡ್ತ ನಮ್ಮ ಅಪ್ಪನ್ ತಲಿ ಕೆಡ್ತಂದ್ರ ತಲಿ ಮೇಲೆ ಟವಾಲ್ ನಿಂದ್ರಂಗಿಲ್ಲ, ಹಿಂದ್ ಕಚ್ಚ ನಿಂದ್ರಂಗಿಲ್ಲ, ದೋತ್ರ ಬಿಚ್ಚಿ ಓಡಾಡ್ತಾನ.
ಅಂದ್ರ ನಿಮ್ಮಪ್ಪ ಮೂರು ಬಿಟ್ಟ ನಿಂತಾನ ಅಂದಂಗ ಆಯ್ತಲ್ಲ.
ಬಿಡ್ಲವ, ಮೂರಲ್ಲ ಆರು ಬಿಡ್ಲಿ, ನಾನು ಅವ್ರ ಕೂಡ ಇರ್ತೀನಿ ಅಂದ ಬಳಕ ಅವ ಒಟ್ಟುನೇ ಬಿಡ್ಲಿ. ನಿಂದ ನೀ ಗಚ್ಚ ಇಟ್ಕೊಂಡು ನಿನ್ನ ಕಚ್ಚಿ ಬಿಗಿ ಇಟ್ಕೊಂಡು ನಿಮ್ಮ ಮನೆಗೆ ಹೋಗಿ ಸೀದಾ. ನೀ ಮಗನ ಸಂಬಂಧ ಇಟ್ಟು ಮಾಡಂಗಿಲ್ಲ, ಅಲ್ಲಿ ಮಗನ ಸಂಬಂಧ ಇಟ್ಟು ಹೆಲ್ಪ್ ಮಾಡಂಗಿಲ್ಲ ನೀ.
ಆಯ್ತು ಬಾರ್ಲೆ, ನನಗ ಮನಿಗ್ ಹೋಗಂದ್ಯಲ್ಲ.
ಯಪ್ಪ, ನಿನ್ನ ಕೂಡ ಜಗಳ ಅವ್ವ ಎಷ್ಟ್ ಸಲ ಊರಿಗೆ ಹೋದಾಗ ನಾ ಕರ್ಕೊಂಡು ಬಂದೆ, ನಿನಗೆ ಹೆಲ್ಪ್ ಮಾಡಿನಿಲ್ಲ ಅವಾಗ ನಾ.
ಹ್ಮ್, ಅದು ಯಾಕೆ ಇಲ್ಲಿ?
ಮತ್ತೆ ಈಗ ನನಗೆ ಹೆಲ್ಪ್ ಮಾಡುದಿಲ್ಲ ನೀ.
ಅಲ್ಲೇ ಮಗನ ಮನಿಗ್ ಬಾ. ನೀ ಏನವ, ನಮ್ಮಪ್ಪ ಕಚ್ಚಿ ಬಿಚ್ಕೊಂಡು ದೋತ್ರ ಬಿಚ್ಕೊಂಡು ಅಡ್ಡಾಡ್ತಾನ, ಅವನಕ್ಕಿಂತ ಮೊದಲು ಕಚ್ಚಿ ಬಿಚ್ಚಿ ದೋತ್ರ ಬಿಚ್ಕೊಂಡು ನಾ ಕುಂದಿರ್ತೀನಿ.
ಏ ಎಲ್ಲಿ ಹೊಂಟಿದಿ? ನಿನ್ನ ಮಗನಿಗೆ ಕರ್ಕೊಂಡ್ ಹೋಗು. ನನ್ನ ಮಗಳಿಗೆ ಎಲ್ಲಿ ಬೇಕಾದಲ್ಲಿ ಮುಟ್ಟಿ ಮಾತಾಡ್ಲತ್ತಾನ.
ಮುಟ್ಟಿ ಮಾತಾಡ್ತಾನಂತ ಹೇಳ್ತಿಯಲ್ಲ, ಮುಟ್ಟಿಸ್ಕೊಂಡು ಸುಮ್ಮನೆ ನಿಂತಾಳಲ್ಲ, ಅಕ್ಕಿಗೆ ಅಕ್ಕಿಗೆ ಹೇಳು.
ನನ್ನ ಮಗಳು ಗರೀಬ ಅದ ಗರೀಬ. ನಿನ್ನ ಮಗ ಏನ್ ಮಾಡ್ಯಾನ ಯಾರಿಕೂನು? ನಿಮ್ಮ ತಿಂಡಿನೇ ಬಾಳ ಇದ್ದಂಗದ ಅಪ್ಪ ಮಕ್ಕಳು. ಹಾಗೆ ಹೋಲಿ ಬಾ. ಏನ್ ನಿಮ್ದು ಕುಬಿ? ಏನ್ ನಿಮ್ ಕುಬಿ?
ಏ ಏ ಏ ನಿಮ್ಮ ಅಪ್ಪಗೆ ಹೇಳ, ಒಂದ ನಮ್ಮ ಅಪ್ಪಗೆ ಏನಾರೇ ಮುಟ್ಟದ ನೋಡಲಿ, ನೀ ಒಂದ ನಮ್ಮ ಅಪ್ಪಗೆ ಏನಾರ ಕೈ ಹಚ್ಚಿ ನಿನ್ನ ಮಗಳನ್ನ ಬಿಡುದಿಲ್ಲ ಮತ್ತೆ ಹೇಳ್ತೀನಿ
ಹಾ ತಾಕೀತ್ ಮಾಡಲಿ, ನಿನ್ ಮಗನಿಗೆ
ಅಲ್ಲೇ
ನೋಡಿಲಿ.
ತಾಕೀತ್ ಮಾಡು. ಮತ್ ಹೇಳ್ತೀನಿ ನಿನ್ನ.
ಹೇಳಪ್ಪ, ಮುಟ್ಟ ಬೇಡ ಅಂತ ಹೇಳ, ನಾ ಬಿಡುದಿಲ್ಲ ನೋಡ್ ಮತ್ತ.
ಬಿಡಲೇ ಬಿಡು ನಿನ್ನ ಅವನ. ಅತಡು ಏಟು ಜಗ್ಗಾಡ್ತಿದ್ದೆ, ಅವ ನನ್ನ ಮೈ ಮೇಲೆ ಏರಿ ಬರ್ತಾನ.
ಯಾರ ನಿನ್ನ ಮೈ ಮೇಲೆ ನಾ ಯಾಕೆ ಬಿಡಾಕ್ ಹೋಲಿ?
ಹ್ಮ್,
ಅವ ನಿನ್ನ ಮೈ ಮೇಲೆ ಬಂದಂದ್ರ ನಾ ಇಕ್ಕಿ ಮೈ ಮೇಲೆ ಹೋಗವನ ನೋಡ.
ತೋ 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 ನನ್ನ ಸಾಯಿ ಹೊಡಿತಿರ್ಲಿ ನಡ್ಬರ್ಕ ನೋಡ್ರಿ, ಅವ ಕಚ್ಚುನ ಮ್ಯಾಗ ಏರ್ಸ್ಯಾನ.
ಮೊದಲ್ ತಾಕೀತ್ ಮಾಡು, ಮೊದಲ್ ತಾಕೀತ್ ಮಾಡು.
ಯಪ್ಪ, ಅವನಿಗೆ ಬಿ ಪಿನೂ ಹೆಚ್ಚದಂಗ ಕಾಣ್ತೈತಿ, ಏನಾರ ಹೆಚ್ಚಕಮ್ಮಿ ಮಾಡ್ಕೊಂಡ್ ನೀ ಮುಂದೆ ನಡಿ, ನಾ ಬರ್ತನ.
ನೋಡಪ್ಪ, ಅನಾಹುತ ಅನಾಹುತ ಏನಾರ ಮಾಡ್ಕೊಂಡು ಬಂದು.
ಈಕಿನ ಕರ್ಕೊಂಡು ಬರ್ತನ. ಇಲ್ಲೋ ಮರ, ನೀವು ನೀ ಇಲ್ಲಿ ನಿಂತಿ ಅಂದ್ರೆ ನಿನಗ ಅನಾಹುತ ಆಕೈತಿ.
ನಾವು ಇಲ್ಲಿ ನಿಂತ್ರ ಅವ ಬಿಡಂಗಿಲ್ಲಲ್ಲಿ, ಕಟ್ಟಿತಾನ ನಮ್ಮನ್ನ. ಚಲೋ ಅಲ್ಲಲ್ಲಿ. ಈಗ ಕಟ್ಟಿಸ್ಕೊಳ್ಳೋದು ಬೇಡ, ಒಂದ್ ಎರಡು ದಿನ ಬಿಟ್ಟಿಂದ ಮಾತಾಡೋಣಂತ.
ಮಾತಾಡ್ಲಕ್ ಬರ್ತಿಲ್ಲ?
ಹ್ಞೂ, ಮಾತಾಡೋಣ.
ಇದ ನನ್ನ ವಿಷಯನೇ ಮಾತಾಡ್ತಿಲ್ಲ ಬಂದ.
ಈಗ ಬೇಡ.
ಈಗ ಬ್ಯಾಡಿಲ್ಲ.
ಅವ್ನು ನೋಡೋದ್ ದೋತ್ರ.
ಹಾ ನಡಿ ನಡಿ ನಡಿಯಪ್ಪ, ಅವ ನಿನಗೇನು ಮಾಡುದಿಲ್ಲ.
ನಮಗ ಏ ಇವ್ ನೋಡಿದ್ರೆ ನನಗೆ ಲಕ್ಷಣ ಸಿದ್ದು ನೆನಪಾಗತ್ಲೆ. ಅವನು ಹಿಂಗ ತೇಕ್ ತೇಕೆ ಚಿತ್ ಬಿದ್ದಿದ್ದ, ಮತ್ ಇವನು ಚಿತ್ ಬಿದ್ನಂದ್ರ ನೀನು ಅವನು ಚಿತ್ತದ ಮೇಲೆ ನಾವು ಡಬ್ಬ ಬಿಡೋದಾಗಬಾರ್ದು.
ಬ್ಯಾಡಪ್ಪ ನಡಿ, ಇವ ನಿನಗೇನು ಮಾಡುದಿಲ್ಲ.
ಹ್ಮ್.
ಆ ಸಿಟ್ನಾಗ ಅವನ್ ಅವ ಏನ್ರ ಮಾಡ್ಕೊಂಡಿದ್ದಾನ.
ಬೇಡ ಬಾ.
ನಡಿ ಹೋಗು ನಡಿ ನಾವು.
ಬಾ.
ನೋಡ್ಯವ, ತಾಕತ್ತಿಲ್ಲ ಅಂದ್ರೆ ಹೆಂಗ ಅಂಜಿಸಿ ಕಳ್ಸನ್ನಿ.
ಯಪ್ಪ, ಅದೇನ್ರ ಯಾಕ ಅಲ್ಲಿ ಮೊದಲ್ ನಿನಗ ನೆದ್ರಾಕತಿ, ಮೊದಲ್ ಅಂಗಿ ಹಾಕೋ ನೀನ.
ಹಾ ಯವ್ವ, ಇನ್ನ ಮಕ್ಕಳ ಮುಂದೆ ಸಡ್ ಹೊಡೆಯಿದ್ನಿ, ಸಿಟ್ನ್ಯಾಗ ಯಾಗ ಫರಕ್ ಆತ ಹೇಳಿ ಬಿಟ್ಟಿನಿ. ಹಾ
ಇರ್ಲಿ ಬಿಡಪ್ಪ, ದೊಡ್ಡೋರ್ ಕೊಳ್ಳಿಗೆ ಎಲ್ಲಿ ನಾವ್ ಬೀಳೋನು? ತಗೋ ತಗೋ ಅರ್ಬಿ ತಗೋ, ಹೋಗೋ ನಡಿ.
ನೋಡ್ಯವ.
ಬಗ್ಲಾಗ ಇಟ್ಕೋ. ಆದ್ರೂ ನನ್ ಬಗ್ಗೆ ಎಷ್ಟ್ ತಲೆ ಕೆಡಿಸ್ಕೊಳಲ್ಲ ಅವ.